ಈಗ ನೀವು ನನ್ನ ಹಿಂಭಾಗದಲ್ಲಿ ನೋಡ್ತಾ ಇರೋದು ಪೆನುಕೊಂಡ ಬಾಗಿಲು. ಈ ಪೆನುಗೊಂಡ ಬಾಗಿಲು ಕಮಲಾಪುರದಲ್ಲಿದೆ. ಆ ಇದರ ವಿಶೇಷತೆ ಏನು ಅಂತಂದ್ರೆ, ಆ ಈ ದಾರಿಯು ಪೆನುಗೊಂಡೆಗೆ ಮಾರ್ಗ ಕಲ್ಪಿಸುತ್ತಿತ್ತು. ಅಂದ್ರೆ ಹಂಪಿಗೂ ಪೆನುಗೊಂಡೆಗೂ ಮಾರ್ಗ ಕಲ್ಪಿಸುತ್ತಿದ್ದ ಕಾರಣ ಇದಕ್ಕೆ ಪೆನುಗೊಂಡ ಬಾಗಿಲು ಅಂತ ಕರೆದಿದ್ದಾರೆ. ಆ ಮತ್ತೆ ಇದನ್ನ ಮೊದ್ಲು ಕಮಲಾಪುರನ ವರದರಾಜ ಪಟ್ಟಣ ಅಂತ ಕೂಡ ಕರೀತಾ ಇದ್ರು. ವರದರಾಜಮ್ಮನವರು ಅಚ್ಯುತರಾಯರ ಪತ್ನಿ. ಪೆನುಗೊಂಡ ಬಾಗಿಲಿಗೆ ಹೊಂದಿಕೊಂಡಂತ ಒಂದು ಗಣೇಶನ ಗುಡಿ. ಇದ್ರಲ್ಲಿ ನೋಡ್ಬೋದು ನಾವು, ಆ ಪಣಿಪೀಠದಲ್ಲಿ ಇಲ್ಲಿಯ ಒಂದು ಕೆತ್ತನೆ ಇದೆ. ಮತ್ತೆ ಗಣೇಶನ ಮೂರ್ತಿ ಪೂರ್ತಿಯಾಗಿ ಭಿನ್ನವಾಗಿದೆ.
ಈ ಪೆನುಕೊಂಡ ಬಾಗಿಲು ಹೊರಬದಿ ಕೋಟೆಯ ಕಮಲಾಪುರದ ಆಗ್ನೇಯ ದಿಕ್ಕಿನಲ್ಲಿರುವ ಪಟ್ಟಾಭಿರಾಮ ದೇವಾಲಯದ ಹತ್ತಿರದಲ್ಲಿದೆ. ಇದು ಪೆನುಕೊಂಡದಿಂದ ವರದರಾಜಮ್ಮನ ಪಟ್ಟಣಕ್ಕೆ ಅಂದರೆ ಕಮಲಾಪುರಕ್ಕೆ ಪ್ರವೇಶವನ್ನು ಕಲ್ಪಿಸುತ್ತದೆ. ಪೆನುಗೊಂಡೆಯು ವಿಜಯನಗರ ಪತನಾನಂತರದಲ್ಲಿ ತಿರುಮಲ ವೆಂಕಟಾದ್ರಿಯರ ಆಡಳಿತ ಕೇಂದ್ರವಾಯಿತು. ಅಂದರೆ ಪೆನುಗೊಂಡೆಗೂ ಹಂಪಿಗೂ ನಿಕಟ ಸಂಬಂಧವನ್ನು ಕಲ್ಪಿಸಿಕೊಡುವ ಮಾರ್ಗ ಇದೇ ಆಗಿತ್ತೇನೋ ಅನ್ನೋದು ನನ್ನ ಅಭಿಪ್ರಾಯವಷ್ಟೆ. ವರದಾದೇವಿ ಅಚ್ಯುತರಾಯರ ಪಟ್ಟದರಸಿ. ಈಕೆಯ ನೆನಪಿಗಾಗಿ ಕಟ್ಟಿಸಿದ ಪಟ್ಟಣವೇ ವರದರಾಜಮ್ಮನ ಪಟ್ಟಣ, ಇಂದು ಕಮಲಾಪುರ.
ಇದೊಂದು ದಿಡ್ಡಿ ಬಾಗಿಲು ಅನ್ಸುತ್ತೆ.
ಕ್ರಿಸ್ತಶಕ ಸಾವಿರದ ಐನೂರ ನಲವತ್ತರ ಅಚ್ಯುತರಾಯರ ಶಾಸನದಲ್ಲಿ ಪೆನುಕೊಂಡ ಬಾಗಿಲು ಹಾಗೂ ಅಲ್ಲಿ ಪ್ರಸ್ತಾಪಿಸಿದ ರಘುನಾಥ ದೇವರ ಉಲ್ಲೇಖವಿದೆ. ಅದರಂತೆ ಈ ರಘುನಾಥ ದೇವಾಲಯದ ಮುಂಭಾಗದಲ್ಲಿರುವ ಈ ಫಲಕದ ಮೇಲೆ ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿ ಇದೆ. ಎರಡನೇ ಪೆನುಗೊಂಡ ಬಾಗಿಲ ಬಳಿಯಲ್ಲಿ ಮೂರು ದೇವಾಲಯಗಳಿವೆ. ಅವುಗಳಲ್ಲಿ ಒಂದನ್ನು ಕಳ್ಳರ ಗುಡಿ ಎಂದು ಕರೆಯುತ್ತಿರುವರು. ಆದರೆ ಇದನ್ನು ಅಚ್ಯುತರಾಯನ ಕಾಲದಲ್ಲಿ ಕಟ್ಟಲಾದ ರಘುನಾಥ ದೇವಾಲಯವೆಂದು ಅದೇ ದೇಗುಲದ ಮುಂಬದಿಯಲ್ಲಿರುವ ಶಾಸನದಿಂದ ತಿಳಿದುಬರುತ್ತದೆ. ಇಲ್ಲಿ ಕಮಲಾಪುರ ಕೆರೆ, ಭೋಜನಶಾಲಾ ಇತ್ಯಾದಿಗಳಿಗೆ ಸಂಬಂಧಿಸಿದ ಅನೇಕ ಮಾಹಿತಿಯನ್ನು ತಿಳಿಸುವ ಶಾಸನಗಳನ್ನು ಇಲ್ಲಿ ಕಾಣಬಹುದು. ರಘುನಾಥ ದೇವಾಲಯದ ಬಲಬದಿಗೆ ಎರಡನೇ ಪೆನುಗೊಂಡ ಬಾಗಿಲಿಗೆ ಅಂಟಿಕೊಂಡಂತೆ ಮತ್ತೊಂದು ದೇವಾಲಯವಿದೆ. ಇದರಲ್ಲಿ ಗಣೇಶನ ಭಗ್ನಶಿಲ್ಪವಿದ್ದು, ಈ ಶಿಲ್ಪದ ಪೀಠದಲ್ಲಿ ಇಲಿಯನ್ನು ಕೆತ್ತಲಾಗಿದೆ. ಇದರಿಂದ ಗಣೇಶನೆಂಬುದಂತೂ ಸ್ಪಷ್ಟ. ಈ ಪ್ರದೇಶದಲ್ಲಿ ಸಣ್ಣಕ್ಕಿ ವೀರಭದ್ರ ದೇವಾಲಯವಿದೆ. ಕರಿಯ ತಿರುವೆಂಗಳನಾಥ ದೇವಾಲಯ, ಆಂಜನೇಯ ದೇವಾಲಯಗಳಿದ್ದು ಇತರೆ ಸಾಕಷ್ಟು ಪುರಾತತ್ವ ಅವಶೇಷಗಳನ್ನು ಕಾಣಬಹುದು. ಈ ದೇವಾಲಯವು ಅಚ್ಯುತರಾಯನ ಕಾಲದಲ್ಲಿದ್ದ ವೈಷ್ಣವರ ಪ್ರಾಬಲ್ಯವನ್ನು ತಿಳಿಸುತ್ತದೆ. ವಿಜಯನಗರ ಪಟ್ಟಣದಲ್ಲಿ ಈ ದೇವಾಲಯವಿರುವ ಪ್ರದೇಶವನ್ನು ವರದಾದೇವಿ ಅಮ್ಮನವರ ಪಟ್ಟಣವೆಂದು ಗುರುತಿಸಲಾಗಿದೆ. ಇಲ್ಲಿ ಹಬ್ಬ ಹರಿದಿನಗಳ ಸಮಯದಲ್ಲಿ ರಘುನಾಥ ದೇವಾಲಯದಲ್ಲಿ ಉತ್ಸವಾಚರಣೆಗಳು ಜರುಗುತ್ತಿದ್ದವು. ಈ ದೇವಾಲಯಕ್ಕೆ ಅಚ್ಯುತರಾಯ ದೊರವದಿ ಸೋಮಲಾಪುರದ ಹಸಿರುವಾಣಿಗಳಿಂದ ಬರುವ ಸುಂಕ ಸಾವಿರದ ಐವತ್ತು ವರಾಹಗಳನ್ನು ದತ್ತಿ ಬಿಡುತ್ತಾನೆ. ಇದು ನಿರಾಡಂಬರವಾಗಿದ್ದು ವಿಠಲ ದೇವಾಲಯದ ನಂತರದ ನಿರ್ಮಾಣವಾಗಿರಬಹುದು.
ಇಲ್ಲಿ ನಮಗೆ ಈ ದ್ವಾರಕ್ಕೆ ಸಂಬಂಧಿಸಿದ ಒಂದು ಶಾಸನ ಇದೆ. ಈ ಅಕ್ಷರಗಳು ಕೂಡ ತುಂಬಾ ಸ್ಪಷ್ಟವಾಗಿ ಓದೋದಕ್ಕೆ ಯೋಗ್ಯವಾಗಿದೆ.
ಪೆನುಕೊಂಡ ಬಾಗಿಲಿಗೆ ಸಣ್ಣ ಕೆಪ್ಪನ ಅಗಸೆ ಎಂದು ಸ್ಥಳೀಯರು ಅಭಿಪ್ರಾಯಿಸುವರು. ಬಾಗಿಲ ಹೊರಭಾಗದಲ್ಲಿ ಈಗಲೂ ಸಣ್ಣಕ್ಕಿ ವೀರಭದ್ರ ದೇವಾಲಯವಿರುವುದನ್ನು ನೋಡಬಹುದು. ಅದರ ಹೆಸರನ್ನೇ ಈ ಬಾಗಿಲಿಗೆ ಅನ್ವಯಿಸಿರುವರು. ಈ ಬಾಗಿಲಿನ ಹಿಂಬದಿ ಮುಂಬದಿಗೆ ಸಾಲು ಮಂಟಪಗಳು, ಮಧ್ಯದಲ್ಲಿ ಬೀದಿಯಿದೆ. ಇದನ್ನೇ ವರದರಾಜಮ್ಮನ ಬಜಾರು ಎಂದು ಕರೆಯುತ್ತಾರೆ. ಬಾಗಿಲು ಮತ್ತು ಕೋಟೆ ಗೋಡೆಗೆ ಹೊಂದಿಕೊಂಡು ಮೂರು ದೇವಾಲಯಗಳಿವೆ. ಅವುಗಳಲ್ಲಿ ಒಂದನ್ನು ಅಚ್ಯುತರಾಯನ ಕಾಲದಲ್ಲಿ ಕಟ್ಟಲಾದ ರಘುನಾಥ ದೇವಾಲಯವೆಂದು ಶಾಸನವು ಸ್ಪಷ್ಟವಾಗಿ ಹೇಳಿದರೂ ಸ್ಥಳೀಯರು ಮಾತ್ರ ಕಳ್ಳರ ಗುಡಿಯೆಂದೇ ಗುರುತಿಸುತ್ತಾರೆ. ಉತ್ತರಾಭಿಮುಖವಾಗಿರುವ ಈ ದೇವಾಲಯವು ಗರ್ಭಗುಡಿ ಮತ್ತು ಸಭಾಮಂಟಪವನ್ನು ಹೊಂದಿದೆ. ಗರ್ಭಗೃಹದಲ್ಲಿ ಯಾವುದೇ ಮೂರ್ತಿಗಳಿಲ್ಲ. ಇದರ ಸುತ್ತಲೂ ಗರ್ಭಗೃಹಕ್ಕಿಂತ ಕೆಳಮಟ್ಟದಲ್ಲಿ ನಿರ್ಮಿಸಿದ ಪ್ರದಕ್ಷಿಣಾ ಪಥವಿದೆ. ಎದುರು ಭಾಗದಲ್ಲಿ ಒಂದು ದೇವಾಲಯವಿದೆ. ಇದು ದಕ್ಷಿಣಾಭಿಮುಖವಾಗಿದ್ದು ಗರ್ಭಗೃಹ ಹಾಗೂ ಸಭಾಮಂಟಪವನ್ನು ಹೊಂದಿದೆ. ಗರ್ಭಗೃಹದ ಬಾಗಿಲ ತೋಳುಗಳಲ್ಲಿರುವ ವೈಷ್ಣವ ದ್ವಾರಪಾಲಕರಿಂದ ಇದೊಂದು ವೈಷ್ಣವ ದೇವಾಲಯವೆಂದು ದೃಢಪಟ್ಟರೂ ಸಹ ಗರ್ಭಗೃಹ ಖಾಲಿಯಿರುತ್ತದೆ.
ಗೆಳೆಯರೇ, ಇದು ಇದು ಕೂಡ ಪೆನುಗೊಂಡ ಬಾಗಿಲಿಗೆ ಹೊಂದಿಕೊಂಡಂತಹ ಒಂದು ದೇವಾಲಯವಾಗಿದೆ. ಈ ದೇವಾಲಯದ ಹೆಸರು ರಘುನಾಥ ದೇವಾಲಯ. ಆದ್ರೆ ಇಲ್ಲಿನ ನೆರೆಯ ಜನಗಳು ಇದನ್ನ ಕಳ್ಳರ ಗುಡಿ ಅಂತಾನೆ ಕರೀತಾರೆ. ಅದಕ್ಕೆ ಕಾರಣ ಗೊತ್ತಿಲ್ಲ. ಇದು ರಘುನಾಥ ಗುಡಿ. ಆ ಈ ದೇವಾಲಯವನ್ನ ಕಟ್ಟಿಸಿದವರು ಅಚ್ಯುತರಾಯರು. ಈ ಪ್ರದಕ್ಷಿಣಾ ಪಥವನ್ನ ನೋಡ್ಬೋದು. ಶಿಖರ ಸ್ವಲ್ಪ ಹಾಳಾಗಿದೆ. ಇಲ್ಲಿ ಪೂರ್ಣ ಕುಂಭಗಳ ಸಾಲು ಕೆತ್ತನೆ ಇದೆ.
ಈ ಪೆನುಕೊಂಡ ಬಾಗಿಲು ನೋಡೋದಕ್ಕೆ ಚೆನ್ನಾಗಿದೆ. ಅಂದರೆ ತುಂಬ ಹಾಳಾಗಿದೆ, ಆದರೂ ಕೂಡ ನಿ ಹಾಳಾಗಿರೋದನ್ನು ನೀಟಾಗಿ ಇಟ್ಕೊಂಡಿದ್ದಾರೆ. ಇದು ನೋಡಬೇಕಾದಂತಹ ಒಂದು ಸ್ಥಳನೇ. ಆದರೆ ಇಲ್ಲಿಗೆ ಬರೋದಕ್ಕೆ ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಯಾಕಂದರೆ ಇದು ಕಮಲಾಪುರದಲ್ಲಿದ್ದು ಊರಿನ ಹೊರಭಾಗದಲ್ಲಿರೋ ಥರ ಇದೆ. ಆದ್ದರಿಂದ ಇಲ್ಲಿಗೆ ಕೆಲವರಿಗೆ ಈ ಜಾಗ ಗೊತ್ತಿಲ್ಲ, ಕೆಲವರಿಗೆ ಗೊತ್ತಿದ್ರೂ ಕೂಡ ಹೋಗೋದಕ್ಕೆ ಅಷ್ಟು ವ್ಯವಸ್ಥೆ ಕಾಣಿಸಲ್ಲ. ಜೊತೆಗೆ ಇಲ್ಲಿ ಜನ ಓಡಾಟ ಕೂಡ ಕಡಿಮೆ ಇರೋದ್ರಿಂದ ಒಬ್ಬೊಬ್ಬರೇ ಹೋಗೋದಕ್ಕೂ ಕಷ್ಟನೇ ಅನಿಸುತ್ತೆ. ಮತ್ತು ದಾರಿಗಳು ಕೂಡ ಅಷ್ಟು ಸರಿಯಾಗಿಲ್ಲ, ಸ್ವಲ್ಪ ಮಣ್ಣಿನ ದಾರಿ ಇರೋದ್ರಿಂದ ಓಡಾಟಕ್ಕೂ ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಮತ್ತು ಇಲ್ಲಿ ಯಾವುದಾದ್ರೂ ರಕ್ಷಣಾ ಸಿಬ್ಬಂದಿಗಳನ್ನ ಇರಿಸಿದ್ರೆ ಮತ್ತು ಕೆಲವರಿಗೆ ಈ ಒಂದು ಬಾಗಿಲಿನ ವಿಚಾರವನ್ನು ಇನ್ನೂ ಸ್ವಲ್ಪ ತಿಳಿಸಿದ್ರೆ ಇಲ್ಲಿಗೂ ಬಂದು ಹೋಗೋದ್ರಲ್ಲಿ ಎರಡನೇ ಮಾತಿಲ್ಲ. ಮತ್ತು ನಿಜವಾಗ್ಲೂ ಚೆನ್ನಾಗಿದೆ ಇದು, ಇದನ್ನು ತಿಳ್ಕೊಳ್ಳೇಬೇಕು. ಯಾಕಂದರೆ ಹಂಪಿಯ ಇತಿಹಾಸ ಪುಟಗಳನ್ನು ನಾವು ನೋಡಿದಾಗ ಪೆನುಗೊಂಡೆಯ ಪಾತ್ರ ತುಂಬ ದೊಡ್ಡದು. ಮತ್ತು ಆ ತಾಳಿಕೋಟೆ ಯುದ್ಧದ ನಂತರದಲ್ಲಿ ಆ ಒಂದು ಏನು ವಿಜಯನಗರ ಸಾಮ್ರಾಜ್ಯದ ಸಂಪತ್ತಿತ್ತು, ಆ ಸಂಪತ್ತನ್ನೆಲ್ಲ ತಿರುಮಲ ವೆಂಕಟಾದ್ರಿಯರು ಪೆನುಗೊಂಡೆಗೆ ಸಾಗಿಸಿದ್ರು ಅನ್ನೋದು ಒಂದು ಮಾಹಿತಿ ಗೊತ್ತಾಗುತ್ತೆ. ಅಂದಮೇಲೆ ಆ ದಾರಿ ಇದೇ ಇರ್ಬೋದೇನೋ ಅಲ್ವಾ?
ಈ ಒಂದು ಪೆನುಗೊಂಡ ಬಾಗಿಲನ್ನ ಆ ಇಲ್ಲಿನ ನೆರೆಯ ಜನರೇ ಸಣ್ಣ ಕೆಪ್ಪನ ಅಗಸೆ ಅಂತ ಕರೀತಾರೆ. ಯಾಕೆ ಆ ತರ ಕರೀತಾರೆ ಅಂತ ಅಂದ್ರೆ ಇಲ್ಲಿ ಸಣ್ಣಕ್ಕಿ ವೀರಭದ್ರನ ದೇವಾಲಯವಿದೆ ಅಂತೆ. ಸೊ ಅದರಿಂದ ಇಲ್ಲಿನ ಇಲ್ಲಿನ ಜನ ಇದನ್ನ ಸಣ್ಣ ಕೆಪ್ಪನ ಅಗಸೆ ಬಾಗಿಲು ಅಂತ ಕರೀತಾರೆ.
ನೋಡ್ತಾ ಇದ್ದೀರಲ್ವಾ? ಅಂದ್ರೆ ಎರಡೂ ಬದಿಯಲ್ಲಿ ದೇವಾಲಯಗಳಿದೆ, ನಡುವೆ ಈ ದಾರಿ ಕಂಡು ಬರ್ತಾ ಇದೆ. ಇದು ಪೆನುಗೊಂಡ ದಾರಿ. ಇದು ಸಣ್ಣಕ್ಕಿ ವೀರಭದ್ರನ ದೇವಸ್ಥಾನ. ಈ ದೇವಸ್ಥಾನದ ನಿಮಿತ್ತವಾಗಿಯೇ ಈ ನೆರೆಹೊರೆಯ ಜನ ಈ ಪೆನುಗೊಂಡ ಬಾಗಿಲನ್ನು ಸಣ್ಣ ಕೆಪ್ಪನ ಅಗಸಿ ಎಂದು ಕರೆಯುತ್ತಾರೆ.